ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಾನು ಇವತ್ತೇನು ವಿಷಯ ತಗೊಂಡು ಬಂದಿದ್ದೀನಿ ಅಂತ ಅಂದರೆ ತುಂಬ ನೋವಾಗುತ್ತೆ. ಎಂಥ ಅನಾಗರಿಕ ಸಮಾಜ ಮತ್ತು ಎಂಥ ಒಂದು ಮನಸ್ಥಿತಿಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಸೊ ಏನಿಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು ಆಲ್ರೆಡಿ ವಿಷಯ. ಶಕುಂತಲಾ ಅವರು ಅಂದ್ಬಿಟ್ಟು ಒಬ್ಬರು BJP ಕಾರ್ಯಕರ್ತರು, RSS ಅವರು. ಸೊ ಅವ್ರ ಮಗ ಸೂಸೈಡ್ ಮಾಡ್ಕೊಳ್ತಾರೆ. ಏನೋ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳ್ತಾರೋ ಅಥವಾ ಏನೋ ಆಗುತ್ತೋ ಏನೋ ಗೊತ್ತಿಲ್ಲ. ಇವರು ಬಂದು ತುಂಬ ಪಕ್ಕಾ ಕಟ್ಟರ್ವಾದಿ, ಹಿಂದೂವಾದಿ. ಸೊ ಒಂದಷ್ಟು ಸರ್ಕಾರದ ಬಗ್ಗೆ ಎಲ್ಲ ಟೀಕೆ ಟಿಪ್ಪಣಿಗಳನ್ನ ಮಾಡಿದರು. ಆ್ಯಂಡ್ then ಅದಾದ ನಂತರದಲ್ಲಿ ಇವರು ಸಿದ್ದರಾಮಯ್ಯ ಅವರ ವಿರುದ್ಧನೂ ಟೀಕೆ ಟಿಪ್ಪಣಿ ಮಾಡಿದರು. ಅದಾದಮೇಲೆ ಅವ್ರ ಮೇಲೆ FIR ಆಗುತ್ತೆ, ಅರೆಸ್ಟ್ ಆಗುತ್ತೆ, ಎಲ್ಲವೂ ಸರಿ ಒಂದು ಕಡೆ ಇಟ್ಬಿಡೋಣ. ಸೊ ಅದು ರಾಜಕೀಯ ಆ್ಯಂಡ್ then ಪ್ರಶ್ನೆ ಮಾಡೋ ಅಧಿಕಾರ ಎಲ್ಲರಿಗೂ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಇವ್ರ ಮಗ ಏನೋ ಕಾರಣಾಂತರಗಳಿಂದ ಸೂಸೈಡ್ ಮಾಡ್ಕೊಳ್ತಾರೋ ಅಥವಾ ದೈವಾನಿಧರಾಗ್ತಾರೋ ಅಥವಾ ತೀರೋಗ್ತಾರೆ. ಸೊ ಅದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋದರೆ ಹತ್ತು ಹಲವಾರು ಇದಾಗುತ್ತೆ. ಸೊ ಇಲ್ಲಿ ಏನು ಇದು ಅಂದರೆ, ಇವ್ರ ಮಗನ ಸಾವನ್ನ ಸಂಭ್ರಮಿಸ್ತಾರಲ್ಲ, ಈ ನಾವು ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ರೀ? ಇವ್ರು ಹಂಗೆಲ್ಲ ಮಾಡಿದ್ರು, ಅದಕ್ಕೆ ಇವ್ರ ಮಗ ತೀರೋದ್ರು ಅಂತ. ಈಗ ಇಲ್ಲಿ ಅದೇ ರೀತಿ ನಾವು ಕಾಂಟೆಸ್ಟಲ್ಲಿ ಹೇಳ್ಬೇಕು ಅಂದರೆ, ಯಾರೋ ಒಬ್ಬರು ಯಾರ್ದೋ ವಿಷಯಕ್ಕೆ ಹೋದಾಗ ಹಿಂಗಾಯ್ತು, ಅವೆಲ್ಲ ಅಲ್ಲ. ಆಯಿತು, ಅವರು ನೋವಲ್ಲಿದ್ದಾರೆ, ಏನೋ ಆಯಿತು, ಅವರು ಏನಪ್ಪ ಅವ್ರ ಇದು ಏನೋ ಟೀಕೆ ಟಿಪ್ಪಣಿಗಳು ಮಾಡಿದರು, ಎಲ್ಲವೂ ಆಗಿದ್ರು. ಇವಾಗ ಎಲ್ಲೋಗಿದ್ದಾರೆ ಬುದ್ಧಿಜೀವಿಗಳು ಅನ್ನಿಸ್ಕೊಳ್ಳೋರು? ಇವಾಗ ಎಲ್ಲೋಗಿದ್ದಾರೆ ಜಾತ್ಯತೀತವಾದಿಗಳು? ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಯಾವುದೇ ಒಬ್ಬರು ನೋವಲ್ಲಿ ವಿಕೃತಿನ ಮೆರಿಬೇಡಿ. ಆಯ್ತು, ಅವ್ರೇನೋ ಮಾಡಿದರು, ಏನೋ ಆಯಿತು, ಎಲ್ಲವೂ ಸರಿ. ಸೊ ಇಷ್ಟೊಂದು ವಿಕೃತಿನ, ಸೊ ಇವತ್ತು ಅವ್ರಿಗಾಗಿರೋದು ನಾಳೆ ನಿಮ್ಗಾಗಲ್ಲ, ನಿಮ್ಗಾಗ್ಬೋದು. ಇವತ್ತು ಅವ್ರಿಗೆ ಬಂದಿರೋದು ನಾಳೆ ಇನ್ನೊಬ್ರಿಗೂ ಬರ್ಬೋದು. ಆವಾಗ ನಿಮ್ಮ ಪರಿಸ್ಥಿತಿ? ಸೊ ಎನಿಹೌ ಸ್ನೇಹಿತರೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪುಟ್ಟನ್ಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಬಟ್ ಎಲ್ಲಿಂದ ಎಲ್ಲಿಗೆ ಹೋಯಿತು ನಮ್ಮ ಸಮಾಜ ಅನ್ನೋದೇ ನನಗೆ ಅರ್ಥ ಆಗೋದಿಲ್ಲ. ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.